ಶ್ರೀಮದ್ ಭಗವದ್ಗೀತೆ ಅತ್ಯಂತ ಶ್ರೇಷ್ಠವಾದ ಗ್ರಂಥ. ಶ್ರೀಮದ್ ಭಗವದ್ಗೀತೆಯ ಬಗ್ಗೆ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಒಂದು ಶ್ಲೋಕ ಬರ್ತದೆ. ಗೀತಾ ಸುಗೀತಾ ಕರ್ತವ್ಯ ಕಿಮನ್ಯೈಹಿ ಶಾಸ್ತ್ರವಿಸ್ತರೈಹಿ ಯಾ ಸ್ವಯಂ ಪದ್ಮನಾಭಸ್ಯ ಮುಖಪದ್ಮಾತ್ ವಿನಿಸೃತ ಅಂತ. ಅಂದ್ರೆ ಗೀತಾ ಸುಗೀತಾ ಕರ್ತವ್ಯ ಅಂತ, ಭಗವದ್ಗೀತೆಯನ್ನ ಚೆನ್ನಾಗಿ ತಿಳಿದುಕೊಳ್ಳಬೇಕು. ಕಿಮನ್ಯೈ ಶಾಸ್ತ್ರ ವಿಸ್ತರೈಹಿ, ವಿಸ್ತಾರವಾಗಿರತಕ್ಕಂತಹ ಬೇರೆ ಶಾಸ್ತ್ರಗಳು ನಮಗೆ ಯಾಕೆ ಬೇಕು ಅಂತ. ಅನೇಕ ಶಾಸ್ತ್ರಗಳ ಗೊಡವೆಗಳು ಬೇಡ, ಭಗವದ್ಗೀತೆಯನ್ನ ತುಂಬಾ ಚೆನ್ನಾಗಿ ಅಧ್ಯಯನ ಮಾಡಿಬಿಡಿ. ಯಾ ಸ್ವಯಂ ಪದ್ಮನಾಭಸ್ಯ ಮುಖಪದ್ಮಾತ್ ವಿನಿಸೃತ, ಸಾಕ್ಷಾತ್ ಪದ್ಮನಾಭನಾದ ಶ್ರೀಮನ್ ನಾರಾಯಣನ ಮುಖಾರವಿಂದದಿಂದ ಬರತಕ್ಕಂತಹ ಭಗವದ್ಗೀತೆ ಅಷ್ಟೇ ಸಾಕು ನಮ್ಮ ಜೀವನಕ್ಕೆ, ಮೋಕ್ಷ ಸಾಧನೆಗೆ ಎಂಬುದಾಗಿ ಮಹಾಭಾರತವೇ ಭಗವದ್ಗೀತೆಯನ್ನ ಹೊಗಳುತ್ತೆ. ಇನ್ನು ಶಂಕರ ಭಗವತ್ಪಾದರು ತಮ್ಮ ಭಜಗೋವಿಂದಂ ಗ್ರಂಥದಲ್ಲಿ ಹೇಳ್ತಾರೆ, ಭಗವದ್ಗೀತಾ ಕಿಂಚಿದ ಧೀತ ಗಂಗಾ ಜಲಲವ ಕಣಿಕಾ ಪೀತ ಸಕೃದಪಿಯೇನ ಮುರಾರಿ ಸಮರ್ಚ ಕ್ರಿಯತೆ ತಸ್ಯ ಯಮೇನ ನ ಚರ್ಚ. ಭಗವದ್ಗೀತೆಯನ್ನ ಸ್ವಲ್ಪವೇ ಓದಿದ್ರು ಸಾಕು, ಯಮ ಅವನ ಹತ್ರ ಚರ್ಚೆ ಮಾಡೋಲ್ಲ ಅಂತ ಹೇಳ್ತಾರೆ. ಯಮ ಚರ್ಚೆ ಮಾಡೋಲ್ಲ ಅಂದ್ರೆ ಏನರ್ಥ? ಅವನಿಗೆ ದುರ್ಗತಿ ಎಂಬುದಿಲ್ಲ, ಸದ್ಗತಿಯೇ ನಿಶ್ಚಿತವಾಗಿ ಅಂತ. ಅಂತಹ ಶ್ರೇಷ್ಠವಾದ ಗ್ರಂಥ. ಅತ್ಯಂತ ಸರಳವಾಗಿ ವೇದದ ಸಾರ ಸರ್ವಸ್ವ ಎಲ್ಲವನ್ನೂ ಕೂಡ ಗ್ರಹಣ ಮಾಡುವುದಕ್ಕೆ ಬೇರೆ ಯಾವುದಾದ್ರೂ ಮಾರ್ಗ ಇದೆಯೇ ಅಂದ್ರೆ ಹೌದು, ಅದೇ ಶ್ರೀಮದ್ ಭಗವದ್ಗೀತೆ. ಭಗವದ್ಗೀತೆಯನ್ನ ಸರಿಯಾಗಿ ಅರ್ಥೈಸಿಕೊಂಡ್ರೆ ಸಮಗ್ರ ವೇದವು ಏನು ಹೇಳ್ತಾ ಇದೆಯೋ ಅದರ ಅರ್ಥ ನಮಗೆ ಆಗ್ತದೆ. ಆದ್ದರಿಂದ ಗೀತಾಧ್ಯಯನವನ್ನ ಮಾಡಿ ತಮ್ಮ ಜೀವನದಲ್ಲಿ ಯಾರು ಅದನ್ನು ಅನುಷ್ಠಾನಕ್ಕೆ ತರ್ತಾರೋ ಮೋಕ್ಷ ನಿಶ್ಚಿತವಾಗಿ ಪ್ರಾಪ್ತಿಯಾಗ್ತದೆ. ಆದ್ದರಿಂದ ವೇದಾಧ್ಯಯನ ಕಠಿಣವಾದರೂ ಗೀತಾಧ್ಯಯನ ಕಠಿಣವಲ್ಲ. 700 ಶ್ಲೋಕಗಳ 18 ಅಧ್ಯಾಯಗಳ ಈ ಭಗವದ್ಗೀತೆ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಗ್ರಂಥ ಅಂತ ಹೇಳಬೇಕು. ಒಬ್ಬ ಸಾಧಕನಾದವನು ತನ್ನ ಜೀವನದಲ್ಲಿ ನೆಮ್ಮದಿ ಶಾಂತಿಯನ್ನು ಅನುಭವಿಸಬೇಕು ಅಂತಿದ್ರೆ ಅವನಿಗೆ ಏನೇನು ಮಾಹಿತಿಗಳು ಬೇಕು, ಧ್ಯಾನವನ್ನು ಹೇಗೆ ಮಾಡಬೇಕು, ಮನಸ್ಸು ಅಂದ್ರೆ ಏನು, ಮನಸ್ಸು ಹೇಗೆ ಕೆಲಸ ಮಾಡುತ್ತೆ, ಇನ್ನು ಕರ್ಮವನ್ನು ಯೋಗ ಬುದ್ಧಿಯಿಂದ ಮಾಡುವುದು ಹೇಗೆ, ಒಬ್ಬ ಆದರ್ಶ ವ್ಯಕ್ತಿ ಜೀವನ್ಮುಕ್ತ ಅಂತಕ್ಕಂಥವನು ಹೇಗೆ ಇರ್ತಾನೆ, ಇನ್ನು ಜೀವನ ಮೌಲ್ಯಗಳು ನಾವು ಹೇಗೆ ರೂಢಿಸಿಕೊಳ್ಳಬೇಕು, ಭಕ್ತಿಯನ್ನು ಹೇಗೆ ಮಾಡಬೇಕು, ಭಗವಂತ ಅಂದ್ರೆ ಯಾರು, ಜ್ಞಾನದ ಸ್ವರೂಪವೇನು, ಈ ಬಗೆಯಾದಂತಹ ಅನೇಕ ವಿಷಯಗಳನ್ನ ತನ್ನ ಒಡಲೊಳಗೆ ತುಂಬಿಕೊಂಡಂತಹ ಜ್ಞಾನದ ಖನಿ ಈ ಶ್ರೀಮದ್ ಭಗವದ್ಗೀತೆ.
ಯಾರಿಗೆ ವೇದಾಧ್ಯಯನ ಮಾಡುವ ಸೌಲಭ್ಯವಿಲ್ಲವೋ ಅವರು ಬೇಸರ ಪಟ್ಟುಕೊಳ್ಳುವ ಯಾವ ಅವಶ್ಯಕತೆಯೂ ಇಲ್ಲ. ಭಗವದ್ಗೀತೆಯನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಅದರ ಸಾರ ಸರ್ವಸ್ವವನ್ನು ತಿಳಿದುಕೊಳ್ಳಿ. ಅಷ್ಟೇ ವೇದಗಳು ಹೇಳತಕ್ಕಂತಹ ಮಾರ್ಗದರ್ಶನ ಅಥವಾ ವೇದದ ಸಾರ ಇಷ್ಟೇ ಎಂಬುದಾಗಿ ನೀವು ನಿಶ್ಚಯವಾಗಿ ತೀರ್ಮಾನ ಮಾಡಬಹುದಾಗಿದೆ. ನಮ್ಮ ಭಾರತೀಯ ಧರ್ಮಗ್ರಂಥಗಳು ಅಥವಾ ಮೋಕ್ಷ ಗ್ರಂಥಗಳಲ್ಲಿ ಪ್ರಧಾನವಾಗಿ ಮೂರು ಗ್ರಂಥಗಳಿಗೆ ಪ್ರಸ್ಥಾನತ್ರಯೀ ಎಂಬುದಾಗಿ ಹೇಳ್ತಾರೆ. ಒಂದು ಶ್ರುತಿ ಪ್ರಸ್ಥಾನ, ಇನ್ನೊಂದು ಸ್ಮೃತಿ ಪ್ರಸ್ಥಾನ, ಮತ್ತೊಂದು ನ್ಯಾಯ ಪ್ರಸ್ಥಾನ ಅಂತ. ಪ್ರಸ್ಥಾನ ಅಂದ್ರೆ ಪ್ರಸ್ಥೀಯತೆ ಅನೇನ ಇತಿ ಪ್ರಸ್ಥಾನಂ. ಯಾವುದರಿಂದ ಭಗವಂತನನ್ನ ನಾವು ಸರಿಯಾಗಿ ಮುಟ್ಟಬಹುದು ಆ ದಾರಿಗೆ ಹೆಸರು ಪ್ರಸ್ಥಾನ ಅಂತ. ಅದರಿಂದ ಭಗವಂತನನ್ನ ತಿಳಿಸಿಕೊಡ್ತಕ್ಕಂತಹ ಮೂರು ಮುಖ್ಯ ಗ್ರಂಥಗಳನ್ನ ಪ್ರಸ್ಥಾನತ್ರಯೀ ಎಂಬುದಾಗಿ ಕರೆದಿದ್ದಾರೆ. ಅದರಲ್ಲಿ ಮೊದಲನೆಯದು ಶ್ರುತಿ, ಅಂದ್ರೆ ವೇದಗಳು. ಎರಡನೆಯದು ಸ್ಮೃತಿ. ಆ ಸ್ಮೃತಿಗಳಲ್ಲಿ ಶ್ರೀಮದ್ ಭಗವದ್ಗೀತೆಯನ್ನೇ ಸ್ಮೃತಿ ಪ್ರಸ್ಥಾನ ಎಂಬುದಾಗಿ ಕರೆದಿದ್ದಾರೆ. ಮೂರನೆಯದು ನ್ಯಾಯ ಪ್ರಸ್ಥಾನ, ಅಂದ್ರೆ ಬ್ರಹ್ಮಸೂತ್ರ ಅಂತ. ಭಗವಾನ್ ವೇದವ್ಯಾಸರು 555 ಸೂತ್ರಗಳಲ್ಲಿ ತರ್ಕಬದ್ಧವಾಗಿ ಲಾಜಿಕಲ್ ಸೀಕ್ವೆನ್ಸ್ ಅಂತ ನಾವೇನ್ ಕರಿತೇವೆ ಆ ರೀತಿಯಲ್ಲಿ ವೇದದ ಸಾರ ಸರ್ವಸ್ವವನ್ನ, ವಿಶೇಷವಾಗಿ ಉಪನಿಷತ್ತುಗಳನ್ನು ಚಿಂತನೆಯನ್ನ ಮಾಡಿದ್ದಾರೆ. ಅದನ್ನು ನ್ಯಾಯ ಪ್ರಸ್ಥಾನ ಅಂತ ಕರೀತಾರೆ. ಭಗವದ್ಗೀತೆಯನ್ನು ಸ್ಮೃತಿ ಪ್ರಸ್ಥಾನ ಅಥವಾ ಸಾಧನಾ ಪ್ರಸ್ಥಾನ ಎಂಬುದಾಗಿ ಕೂಡ ಕರೆದಿದ್ದಾರೆ. ಅದರಿಂದ ಅವನು ತುಂಬಾ ಚೆನ್ನಾಗಿ ಮಾಡಿರುವ ಗ್ರಂಥ ಭಗವದ್ಗೀತೆ. ಉಪನಿಷತ್ತಲ್ಲಿ ಅಲ್ಲಲ್ಲಿ ನಮಗೆ ಸಾಧನೆಯ ಬಗ್ಗೆ ಲಕ್ಷ್ಯ ಗೋಚರವಾದರೂ ಕೂಡ ಗೀತೆಯಷ್ಟು ವಿಸ್ತಾರವಾಗಿ ಸುಸ್ಪಷ್ಟವಾಗಿ ಉಪನಿಷತ್ತಲ್ಲಿ ಇದನ್ನು ತಿಳಿಸಿಕೊಟ್ಟಿಲ್ಲ. ಆದ್ರಿಂದ ಒಬ್ಬ ಸಾಧಕನು ಚಿತ್ತಶುದ್ಧಿಯನ್ನು ಹೇಗೆ ಮಾಡಬೇಕು, ಕರ್ಮ ಯೋಗಕ್ಕೆ ಮೀಸಲಾಗಿಟ್ಟಂತಹ ಮೂರ್ನಾಲ್ಕು ಅಧ್ಯಾಯಗಳಿದೆ. ಬರೀ ಕರ್ಮ ಯೋಗವನ್ನೇ ಭಗವಂತ ಸಾಕಷ್ಟು ವಿಶದವಾಗಿ ಚರ್ಚೆ ಮಾಡ್ತಾರೆ. ಇನ್ನು ಧ್ಯಾನವನ್ನು ಹೇಗೆ ಮಾಡಬೇಕು, ಧ್ಯಾನ ಯೋಗದಲ್ಲಿರ್ತಕ್ಕಂತಹ ವಿಚಾರವನ್ನಷ್ಟೇ ತಿಳ್ಕೊಂಡ್ರೆ ಸಾಕು, ಧ್ಯಾನದ ಎಲ್ಲ ಮಜಲುಗಳು ನಮ್ಗೆ ಅರ್ಥ ಆಗುತ್ತೆ. ಇನ್ನು ಭಕ್ತಿಯ ವಿಷಯವಾಗಿ ಎಷ್ಟು ಸುಂದರವಾಗಿ ಭಗವಂತ ಭಕ್ತಿ ಅಂದ್ರೆ ಏನು, ಭಕ್ತನ ಲಕ್ಷಣ ಅಂದ್ರೆ ಏನು, ಭಗವಂತನ ಸ್ವರೂಪ ಅಂದ್ರೆ ಏನು, ಈ ರೀತಿಯಾಗಿ ಸಾಧನೆಯನ್ನು ಮಾಡೋದಕ್ಕೆ ನಮಗೆ ಸಾಕಷ್ಟು ಮಾರ್ಗದರ್ಶನವನ್ನ ಕೊಡ್ತಕ್ಕಂತಹ ಗ್ರಂಥ ಶ್ರೀಮದ್ ಭಗವದ್ಗೀತೆ. ಅದರಲ್ಲಿ ವಿಶೇಷವಾಗಿ ಗೃಹಸ್ಥಾಶ್ರಮದಲ್ಲಿದ್ದವರಿಗೆ ಭಗವದ್ಗೀತೆ ಅನ್ನೋದು ಬೇಕೇ ಬೇಕು. ಯಾರು ಭಗವದ್ಗೀತೆಯನ್ನು ಅಧ್ಯಯನ ಮಾಡುವುದಿಲ್ವೋ ಅವರು ತಮ್ಮ ನಿಜವಾದ ಗೃಹಸ್ಥಾಶ್ರಮದ ಅವಕಾಶದಿಂದ ವಂಚಿತರಾಗ್ತಾರೆ. ಗೀತೆ ಹೇಳಿರುವುದೇ ಗೃಹಸ್ಥಾಶ್ರಮದಲ್ಲಿದ್ದವರಿಗೆ ವಿಶೇಷವಾಗಿ. ಸನ್ಯಾಸಿಗಳಿಗೂ ಕೂಡ ಮಾರ್ಗದರ್ಶನ ಮಾಡಿದ್ರೂ ಕೂಡ ಅರ್ಜುನನು ಗೃಹಸ್ಥಾಶ್ರಮದಲ್ಲಿದ್ದವನು, ಕರ್ಮದಲ್ಲಿದ್ದವನು. ಆ ಕರ್ಮಿಯನ್ನ ಮನಸ್ಸಲ್ಲಿಟ್ಟುಕೊಂಡು ಭಗವಂತ ಉಪದೇಶವನ್ನು ಮಾಡ್ತಾನೆ. 7, 11 ಅಕ್ಷೋಹಿಣಿ ಸೈನ್ಯಗಳ ಮಧ್ಯೆ ದುಃಖತಪ್ತನಾಗಿ ಅವನು ಏನು ಮಾಡಬೇಕೆನ್ನುವುದು ದಿಕ್ಕು ತೋಚದೆ ಅರ್ಜುನ ಕುಸಿದು ಕುಳಿತಾಗ ಭಗವಂತ ಕೊಟ್ಟಂತ ಉಪದೇಶ ಅಲ್ವೇ ಇದು. ಒಬ್ಬ ಗೃಹಸ್ಥನ ಲಕ್ಷಣ. ಅರ್ಜುನ ವಿಷಾದ ಯೋಗದಿಂದ ಆರಂಭ ಮಾಡುವ ಭಗವದ್ಗೀತೆ ಒಬ್ಬ ಸಾಮಾನ್ಯ ಗೃಹಸ್ಥನಿಗೆ ನಿತ್ಯವೂ ಕೂಡ ಜಂಜಾಟಗಳು, ತಾಪತ್ರಯಗಳು, ಉದ್ವಿಗ್ನತೆಗಳು, ಬೇಸರಗಳು ಅನೇಕ ಬಗೆಯಾಗಿ ಕಾಡ್ತಾ ಇರುತ್ತೆ. ಅದರ ಮಧ್ಯದಲ್ಲಿಯೂ ತಾನು ಅಧ್ಯಾತ್ಮ ಸಾಧನೆಯನ್ನು ಮಾಡುವುದು ಹೇಗೆ ಎಂಬುದು ಬೇಕಾಗಿರುತ್ತೆ ಅವನಿಗೆ. ಗೀತಾ ಧ್ಯಾನ ಶ್ಲೋಕಗಳು ಅಂತ 9 ಶ್ಲೋಕಗಳನ್ನ ಹಿರಿಯರು ಬರೆದಿದ್ದಾರೆ. ಅದು ಮೂಲ ಮಹಾಭಾರತದಲ್ಲಿ ಇಲ್ಲ. ಈ ಮೂಲ ಮಹಾಭಾರತದ ಭಗವದ್ಗೀತೆಯನ್ನು ನೀವು ತೆಗೆದು ನೋಡಿದ್ರೆ ಅಲ್ಲಿ ಅರ್ಜುನ ವಿಷಾದ ಯೋಗ, ಕರ್ಮಯೋಗ, ಜ್ಞಾನಯೋಗ ಮುಂತಾದಂತಹ ಹೆಡ್ಡಿಂಗ್ಸ್ ನಾವೇನ್ ಕೊಡ್ತೇವೆ, ಯಾವ ತಲೆಬರಹವೂ ಇಲ್ಲ. ಇನ್ನು ಪುಷ್ಪಿಕಾ ವಾಕ್ಯದಲ್ಲಿ ನಾವು ಕೊಡ್ತಕ್ಕಂತಹ ಓಂ ತತ್ಸತ್ ಶ್ರೀಮದ್ ಭಗವದ್ಗೀತಾ ಉಪನಿಷತ್ತು ಮುಂತಾದ ವಾಕ್ಯಗಳು ಇಲ್ಲ. ಅಲ್ಲಿ ಅಧ್ಯಾಯ ಅಧ್ಯಾಯದಿಂದ ಹೇಳ್ಕೊಂಡು ಹೋಗಿದ್ದಾರೆ. ತದನಂತರ ಪರಂಪರೆಯಲ್ಲಿ ಹಿರಿಯರು ಅದಕ್ಕೆ ಆ ಅಧ್ಯಾಯದ ವಿಷಯವನ್ನ ಮನಸ್ಸಲ್ಲಿಟ್ಕೊಂಡು ಅದಕ್ಕೊಂದು ತಲೆಬರಹ ಕೊಟ್ಟಿದ್ದಾರೆ, ಸಾಂಖ್ಯಯೋಗ, ಕರ್ಮಯೋಗ ಮುಂತಾದವು. ಹಾಗೆಯೇ ಗೀತಾ ಧ್ಯಾನ ಶ್ಲೋಕಗಳು ಕೂಡ ಭಗವದ್ ಮಹಾಭಾರತದಲ್ಲಿ ಇಲ್ಲ. ಅದನ್ನ ಮಧುಸೂದನ ಸರಸ್ವತಿಗಳು ಅಂತ ಒಬ್ರು ಕಾಶಿಯಲ್ಲಿರ್ತಕ್ಕಂತಹ ಸನ್ಯಾಸಿಗಳು, ಮಹಾತ್ಮರು ಈ ಧ್ಯಾನ ಶ್ಲೋಕಗಳನ್ನು ಕೆಲವರು ಬರೆದ್ರು, ಕೆಲವನ್ನ ಬೇರೆ ಗ್ರಂಥಗಳಿಂದ ಸಂಗ್ರಹಿಸಿದ್ರು. ಒಟ್ಟಿನಲ್ಲಿ ಈ 9 ಧ್ಯಾನ ಶ್ಲೋಕವನ್ನು ಹೇಳಿಯೇ ಭಗವದ್ಗೀತಾ ಅಧ್ಯಯನ ಅಥವಾ ಪಾರಾಯಣ ಮಾಡತಕ್ಕಂಥ ಕ್ರಮ ಇದೆ. ಭಗವದ್ಗೀತೆಯ ಪಾರಾಯಣಕ್ಕಿಂತ ಮುಂಚೆಯೂ ಕೂಡ ನಾವು ಪ್ರಾರ್ಥನೆಯನ್ನು ಮಾಡಬೇಕು. 4 ವಸ್ತುಗಳನ್ನ, 4 ಸಂಗತಿಗಳನ್ನು ಕುರಿತು ಇಲ್ಲಿ ಪ್ರಾರ್ಥನೆಯನ್ನು ಮಾಡತಕ್ಕಂಥ ಪದ್ಧತಿ ಇದೆ. ಮೊದಲನೇದಾಗಿ ಗೀತೆಯನ್ನೇ ಕುರಿತು ಸ್ತುತಿ ಇದೆ. ಭಗವದ್ಗೀತೆ ನಮ್ಮ ದೃಷ್ಟಿಯಲ್ಲಿ ಒಂದು ಪುಸ್ತಕ ಅಲ್ಲ, ಅದು ಸಾಕ್ಷಾತ್ ಸರಸ್ವತಿ ಅಂತಕ್ಕಂಥ ಭಾವನೆ ಪ್ರಾಚೀನತೆಗೆ. ವೇದದ ಸಾರಭೂತವಾದಂತಹ ಗ್ರಂಥವಾದದ್ರಿಂದ ಅದನ್ನ ದೇವಿ ಎಂಬುದಾಗಿ ಭಾವಿಸಬೇಕು. ನೋಡಿ, ಜಗತ್ನಲ್ಲಿ ಒಂದು ಜನ್ಮದಿನ ಇರತಕ್ಕಂಥ ಪುಸ್ತಕ ಯಾವ್ದಾದ್ರು ಇದ್ರೆ ಭಗವದ್ಗೀತೆ. ಯಾವ್ದಾದ್ರು ಪುಸ್ತಕಕ್ಕೆ ಜನ್ಮದಿನದ ಆಚರಣೆಯನ್ನು ಮಾಡ್ತಾರ? ಇಲ್ಲ ಅಲ್ಲ. ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದು ಮನುಷ್ಯರಿಗೆ. ಆದ್ರೆ ಒಂದು ಪುಸ್ತಕ ತನ್ನ ಜನ್ಮದಿನ ಆಚರಿಸಿಕೊಳ್ತಾ ಇದೆ ಅಂದ್ರೆ ಗೀತಾ ಜಯಂತಿ ಎಂಬುದಾಗಿ ಮಾರ್ಗಶೀರ್ಷ ಏಕಾದಶಿಯಲ್ಲಿ ಮಾಡ್ತೇವಲ್ಲ ನಾವು, ಆ ಗೀತಾ ಜಯಂತಿ ಮಾಡೋದಕ್ಕೆ ಕಾರಣ ಸಾಕ್ಷಾತ್ ಸರಸ್ವತಿ ಆವಿರ್ಭವಿಸಿದ ದಿನ ಎಂಬುದಾಗಿ ಅರ್ಥ. ಅದರಿಂದ ಗೀತಾ ಸ್ತುತಿ 2 ಶ್ಲೋಕಗಳಲ್ಲಿ ಗೀತಾ ಸ್ತುತಿಯನ್ನ ಮಾಡಿದ್ದಾರೆ. ಇನ್ನು ಈ ಶ್ರೀಮದ್ ಭಗವದ್ಗೀತೆ ನಮಗೆ ಸಿಗಬೇಕಾದರೆ ಯಾವ ಋಷಿಯಿಂದ ನಮಗೆ ಸಿಕ್ತು? ಭಗವಾನ್ ವೇದವ್ಯಾಸೋ ಋಷಿ. ಸಾಕ್ಷಾತ್ ಮಹಾವಿಷ್ಣುವಿನ ಅವತಾರವೇ ಆಗಿರತಕ್ಕಂತಹ ವೇದವ್ಯಾಸರ ಸ್ಮರಣೆಯನ್ನ ಮಾಡತಕ್ಕಂಥದ್ದು ನಮ್ಮ ಕರ್ತವ್ಯ. ಅನುಗ್ರಹವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕಾದ ನಮ್ಮ ಕರ್ತವ್ಯ. ಆದ್ದರಿಂದ ವೇದವ್ಯಾಸರ ಬಗ್ಗೆ ಒಂದು ಸ್ತುತಿ ಇದೆ. ಇನ್ನು ಈ ಭಗವದ್ಗೀತೆಯ ದೇವತೆ ಯಾರು ಅಂತ ಇದು ಒಂದು ದೊಡ್ಡ ಪ್ರಶ್ನೆ. ಭಗವದ್ಗೀತೆಯ ಯಾವ ದೇವರನ್ನು ಕುರಿತು ಹೇಳ್ತಾ ಇದೆ ಅಂತ.
ಯಾವುದೋ ಒಂದು ರೂಪವನ್ನು, ಯಾವುದೋ ಒಂದು ವಿಶೇಷವಾದಂತಹ ನಾಮವನ್ನು ಕುರಿತು ಭಗವದ್ಗೀತೆ ಹೇಳ್ತಾ ಇದೆಯಾ? ಇಲ್ಲ. ಭಗವದ್ಗೀತೆ ಸೃಷ್ಟಿಕರ್ತನಾದ ಪರಮಾತ್ಮನನ್ನು ಕುರಿತು ಹೇಳ್ತಾ ಇದೆ. ಯಾವನು ಸೃಷ್ಟಿ ಸ್ಥಿತಿ ಲಯವನ್ನ ಮಾಡ್ತಾ ಇದ್ದಾನೋ ಆ ಸೃಷ್ಟಿಕರ್ತನಾದ ಪರಮಾತ್ಮನೇ ಇಲ್ಲಿ ದೇವರು. ಅವನ ಒಂದು ಅವತಾರವಾಗಿರತಕ್ಕಂಥ ಕೃಷ್ಣ, ಕೃಷ್ಣನ ಸ್ತುತಿ ಹಾಗೂ ಎಂ ಬ್ರಹ್ಮ ವರುಣೇಂದ್ರ ರುದ್ರ ಮರುತ ಸ್ತುನ್ವಂತಿ ದಿವ್ಯೈಸ್ತವೈಹಿ ಮುಂತಾದ ಶ್ಲೋಕಗಳಲ್ಲಿ ಆದಿನಾರಾಯಣನಾಗಿರತಕ್ಕಂಥ ಪರಮಾತ್ಮನ ಒಂದು ಸ್ತುತಿಯನ್ನು ಕೂಡ 4 ಶ್ಲೋಕಗಳಲ್ಲಿ ಕೃಷ್ಣ ಸ್ತುತಿ, ಭಗವಂತನ ಸ್ತುತಿಯನ್ನ ಮಾಡಲಾಗಿದೆ. ಇನ್ನು ನಾಲ್ಕನೆಯದಾಗಿ ಮಹಾಭಾರತದ ಸ್ಮರಣೆ. ಮಹಾಭಾರತದ ಮಧ್ಯದಲ್ಲಿ ಶ್ರೀಮದ್ ಭಗವದ್ಗೀತೆ ಬರೋದ್ರಿಂದ ಆ ಮಹಾಭಾರತದ ಸ್ತುತಿಯು ಕೂಡ ಸೇರ್ಕೊಂಡಿದೆ. ಒಟ್ಟಿನಲ್ಲಿ 9 ಶ್ಲೋಕಗಳಲ್ಲಿ 4 ಸ್ತುತಿಗಳನ್ನ ನಾವು ಧ್ಯಾನ ಶ್ಲೋಕದಲ್ಲಿ ಪಠಿಸ್ತೇವೆ. ಗೀತಾಧ್ಯಾನ, ಭಗವಾನ್ ವೇದವ್ಯಾಸರ ಧ್ಯಾನ, ಭಗವಾನ್ ಕೃಷ್ಣಮೂರ್ತಿ ಅಥವಾ ನಾರಾಯಣನ ಧ್ಯಾನ ಮತ್ತು ಮಹಾಭಾರತದ ಧ್ಯಾನ. ಈ 4 ಸಂಗತಿಗಳನ್ನು ಧ್ಯಾನ ಮಾಡಿ ಅವರ ಅನುಗ್ರಹವನ್ನು ಪಡೆದುಕೊಂಡು ನಾವು ಮುಂದಿನ ಅಧ್ಯಯನಕ್ಕೆ ತೆರಳಬೇಕು ಅಂತಕ್ಕಂಥದ್ದು ಸಂಪ್ರದಾಯ. ಯಾವುದೇ ಗ್ರಂಥವನ್ನು ಬರೆಯುವುದಿರಲಿ, ಗ್ರಂಥದ ಅಧ್ಯಯನ ಇರಲಿ, ಅಥವಾ ಯಾವುದೇ ಒಂದು ಪವಿತ್ರ ಕಾರ್ಯವನ್ನು ಮಾಡುವ ಮೊದಲು ಭಗವಂತನ ಸ್ಮರಣೆಯನ್ನು ಮಾಡಬೇಕು. ಅದರ ಮುಖ್ಯ ಉದ್ದೇಶ ಏನು ಅಂದ್ರೆ ನಿರ್ವಿಘ್ನತಾ ಸಿದ್ಧ್ಯರ್ಥಂ. ಯಾವುದೇ ವಿಘ್ನಗಳಿದ್ರೂ ಕೂಡ ನಿವಾರಣೆ ಮಾಡುವ ಸಾಮರ್ಥ್ಯ ಭಗವಂತನಿಗಿದೆ. ಇನ್ನೊಂದು ಕಾರಣ, ಆ ಕರ್ಮವನ್ನ ಮಾಡತಕ್ಕಂಥ ನನಗೆ ಅದರ ಮೇಲೆ ಅಭಿಮಾನ ಬರುವುದಿಲ್ಲ. ಭಗವಂತನ ಅನುಗ್ರಹದಿಂದ ನಾನು ಮಾಡ್ತಾ ಇದ್ದೇನೆ ಅಂತಕ್ಕಂಥ ಸ್ಮರಣೆ ನಮಗೆ ಆರಂಭದಲ್ಲಿ ಮತ್ತು ಕೊನೆಯಲ್ಲಿ ಮಂಗಲವ ಆಚರಣೆಯನ್ನು ಮಾಡೋದ್ರಿಂದ ನನ್ನ ಅಹಂಕಾರ ಅನ್ನೋದು ಕುಂಠಿತವಾಗ್ತದೆ. ಅದಲ್ಲದೆ ಇನ್ನೊಂದು ಮುಖ್ಯ ವಿಷಯ ಇದೆ, ಶಿಷ್ಟಾಚಾರ ಸಂಪ್ರದಾಯವನ್ನು ರಕ್ಷಣೆ ಮಾಡೋದಕ್ಕೆ. ಒಮ್ಮೊಮ್ಮೆ ಮಹಾತ್ಮರಾದಂತಹ ಭಗವತ್ಪಾದ ಶಂಕರರಂಥವರೂ ಕೂಡ ಮಂಗಲಾಚರಣೆಯನ್ನು ಮಾಡೋದನ್ನು ನೋಡ್ತೇವೆ. ಅದರ ಉದ್ದೇಶ ಏನು? ಯದ್ಯದಾಚರತಿ ಶ್ರೇಷ್ಠ, ದೊಡ್ಡವ್ರು ಹೇಗೆ ನಡ್ಕೊಳ್ತಾರೆ, ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತ ಹೇಳುವ ಹಾಗೆ ದೊಡ್ಡವರನ್ನೇ ಚಿಕ್ಕವರು ಅನುಸರಿಸೋದ್ರಿಂದ ತಮಗೆ ಬೇಕಿಲ್ಲದಿದ್ದರೂ ನಿರಂತರ ಬ್ರಹ್ಮನಿಷ್ಠೆಯ ಸ್ಥಿತಿಯಲ್ಲಿ ನಿಂತ್ಕೊಂಡಿದ್ರೂ ಕೂಡ ಸಾಮಾನ್ಯ ಜನರಿಗೆ ಮಾರ್ಗದರ್ಶನ ಮಾಡುವುದಕ್ಕಾಗಿ ಭಗವತ್ಪಾದರಂತವರು ಮಂಗಲಾಚರಣೆಯನ್ನು ಮಾಡಿದ್ದನ್ನು ನೋಡ್ತೇವೆ. ಒಟ್ಟಿನಲ್ಲಿ ನಿರ್ವಿಘ್ನತಾ ಸಿದ್ಧಿ, ಅಹಂಕಾರ ನಿವೃತ್ತಿ ಮತ್ತು ಶಿಷ್ಟಾಚಾರದ ಸಂಪ್ರದಾಯದ ರಕ್ಷಣೆಗಾಗಿ ಮಂಗಲಾಚರಣೆ ಮಾಡಲಿಕ್ಕೇ ಬೇಕು ಯಾವುದೇ ಪವಿತ್ರ ಕಾರ್ಯದ ಆರಂಭಕ್ಕೆ ಮೊದಲು. ಅದಕ್ಕೆ ಶ್ರೀಮದ್ ಭಗವದ್ಗೀತೆಯ ಧ್ಯಾನ ಶ್ಲೋಕವನ್ನು ನಾವು ಈಗ ಪಠಿಸೋಣ. ಓಂ ಪಾರ್ಥಾಯ ಪ್ರತಿಬೋಧಿತಾಂ. ಶ್ರೀಮದ್ ಭಗವದ್ಗೀತೆ ಅನ್ನೋದು ಪಾರ್ಥನಿಗಾಗಿ ಹೇಳಿರತಕ್ಕಂಥದ್ದು ಅಂತ. ಇದು ಸಂವಾದ ರೂಪದಲ್ಲಿ ಇರತಕ್ಕಂಥದ್ದು. ಶ್ರೀಕೃಷ್ಣ ಮತ್ತು ಪಾರ್ಥ ಅಂದ್ರೆ ಅರ್ಜುನನ ಮಧ್ಯೆ ಇರತಕ್ಕಂಥ ಸಂವಾದವಾಗಿದೆ. ಪಾರ್ಥನಿಗಾಗಿ ಭಗವದ್ಗೀತೆಯನ್ನು ಹೇಳ್ತಾನೆ, ಯಾಕಂದ್ರೆ ಅವನು ದೈವೀ ಗುಣವನ್ನು ಸಂಪನ್ನನಾಗಿದ್ದ.
ಅದಕ್ಕೆ ಅರ್ಹನಾಗಿದ್ದ, ಅಧಿಕಾರಿಯಾಗಿದ್ದ. ಅಷ್ಟೇ ಅಲ್ಲ, ಅವನು ಕೇಳಿಕೊಂಡಿದ್ದ, ನನಗೆ ಉಪದೇಶವನ್ನು ಮಾಡು, ಶಾಧಿಮಾಂ ಪ್ರಪನ್ನಂ, ಶರಣಾಗತನಾಗಿದ್ದೇನೆ, ನನಗೆ ಉಪದೇಶ ಮಾಡುವಂತೆ ಕೇಳಿಕೊಂಡಿದ್ದ. ಕೇಳಿಕೊಂಡ ಮಾತ್ರಕ್ಕೆ ಉಪದೇಶ ಸಿಗುವುದಿಲ್ಲ, ಅದಕ್ಕೆ ಅರ್ಹತೆಯನ್ನು ಬೆಳೆಸಬೇಕು. ಮಾಶುಚ, ಪಾಂಡವನಾದಂತಹ ನೀನು ದೈವೀ ಗುಣ ಸಂಪನ್ನನಾಗಿದ್ದೀಯಾ ಅಂತ ಭಗವಂತನೇ ಹೇಳ್ತಾನೆ. ಅಂತಹ ದೈವೀ ಗುಣ ಸಂಪನ್ನನಾದ ಪಾರ್ಥ ಇದು ಇಲ್ಲಿ ಶಿಷ್ಯನಾಗಿದ್ದಾನೆ. ಪಾರ್ಥ ಎನ್ನತಕ್ಕಂಥ ಶಬ್ದ ಪೃಥಾಪುತ್ರ ಪಾರ್ಥ ಎಂಬುದಾಗಿ ಒಂದು ಅರ್ಥ ಇದೆ. ಕುಂತಿಯ ಮಗ ಪಾರ್ಥ ಅಂತ, ಮಧ್ಯಮ ಪಾಂಡವ ಎಂಬುದಾಗಿ. ಇನ್ನೊಂದು ಅರ್ಥ ಇದೆ, ಪ ಎಂದ್ರೆ ಪರಮಾತ್ಮ, ಅರ್ಥ ಅಂದ್ರೆ ಬೇಡುವವನು ಅಂತ. ಪರಮಾತ್ಮಾನಂ ಅರ್ಥಯತಿ ಪ್ರಾರ್ಥಯತಿ ಇತಿ ಪಾರ್ಥ ಎಂಬ ವ್ಯುತ್ಪತ್ತಿಯನ್ನು ಮಾಡಬಹುದು. ಪರಮಾತ್ಮನನ್ನೇ ಬೇಡಿಕೊಳ್ಳುವವನು. ಪರಮಾತ್ಮನನ್ನೇ ಬೇಡಿಕೊಳ್ಳುವುದಂದ್ರೆ ಅರ್ಥ, ಪರಮಾತ್ಮನನ್ನೂ ಬೇಡಿಕೊಳ್ಳುವವರಿದ್ದಾರೆ. ಪರಮಾತ್ಮನನ್ನೂ ಬೇಡಿಕೊಳ್ಳುವುದು ಪರಮಾತ್ಮನನ್ನೇ ಬೇಡಿಕೊಳ್ಳುವುದಕ್ಕೂ ವ್ಯತ್ಯಾಸ ಇದೆ. ಬೇರೆ ಎಲ್ಲದರೊಟ್ಟಿಗೆ ಪರಮಾತ್ಮನೂ ಒಂದು ವಸ್ತು ಇರಲಿ ಅಂದ್ರೆ ಅದು ಒಂದು ರೀತಿ, ಪರಮಾತ್ಮ ಮಾತ್ರವೇ ಸಾಕು ನನಗೆ ಅನ್ನೋದು ಇನ್ನೊಂದು ರೀತಿ. ಯಮೇ ವೈಷವೃಣುತೆ ತೇನ ಲಭ್ಯ ಎಂಬುದಾಗಿ upanishad ಹೇಳುತ್ತೆ. ಯಾವನು ಪರಮಾತ್ಮನನ್ನೇ ವರಿಸುತ್ತಾನೋ ಅವನಿಗೆ ಪರಮಾತ್ಮ ಸಿಗ್ತಾನೆ ಎಂಬುದಾಗಿ. ಅರ್ಜುನನು ಪರಮಾತ್ಮನನ್ನು ಮಾತ್ರ ವರಿಸಿದ್ದ, ಆದ್ದರಿಂದ ಭಗವಂತ ಅವನಿಗೆ ಉಪದೇಶವನ್ನು ಕೊಡ್ತಾನೆ. ದ್ವಾರಕೆಯಲ್ಲಿ ಶ್ರೀಕೃಷ್ಣ ವಿಶ್ರಾಂತಿಯನ್ನು ಪಡೆಯುವ ಸಮಯದಲ್ಲಿ ದುರ್ಯೋಧನ ಹಾಗೂ ಅರ್ಜುನ ಇಬ್ಬರು ಯುದ್ಧಕ್ಕೆ ಸಹಾಯವನ್ನು ಬೇಡುವುದಕ್ಕಾಗಿ ಬರ್ತಾರೆ. ದುರ್ಯೋಧನ ಶ್ರೀಕೃಷ್ಣನ ಶಯ್ಯಾಗ್ರಹದಲ್ಲಿ ಅವನು ಮಲಗಿರತಕ್ಕಂತಹ ಮಂಚದ ಪಕ್ಕದಲ್ಲಿರತಕ್ಕಂಥ ಸಿಂಹಾಸನದಲ್ಲಿ ಕುಳಿತುಕೊಳ್ತಾನೆ. ಅರ್ಜುನ ಬಂದವನು ನೇರವಾಗಿ ಕೃಷ್ಣನ ಪದತಲದಲ್ಲಿ ಕುಳಿತುಕೊಳ್ತಾನೆ. ವಿಶ್ರಾಂತಿಯಿಂದ ಎದ್ದ ಕೃಷ್ಣ ಅರ್ಜುನಿಗೆ ಕೇಳ್ತಾನೆ, ಯಾವ ಸಹಾಯಕ್ಕಾಗಿ, ಯಾವ ಅಪೇಕ್ಷೆಯನ್ನು ಇಟ್ಟುಕೊಂಡು ಬಂದಿದ್ದೀರಿ ಎಂಬುದಾಗಿ ಕೇಳ್ತಾನೆ. ಆಗ ಅರ್ಜುನ ಬೇಡಿಕೊಳ್ತಾನೆ, ನನಗೆ ನಿನ್ನ ಸಹಾಯ ಬೇಕು ಅಂತ. ಶ್ರೀಕೃಷ್ಣ ಹೇಳಿದ್ದ, ಯುದ್ಧಕ್ಕೆ ಒಂದು ನಾನು ಬರುತ್ತೇನೆ, ಇಲ್ಲ ನನ್ನ ನಾರಾಯಣಿ ಸೇನೆಯನ್ನು ಕಳಿಸ್ತೇನೆ. ದುರ್ಯೋಧನಿಗೆ ಕೃಷ್ಣ ಬೇಡವಾಗಿದ್ದ, ಕೃಷ್ಣನ ಸೇನೆ ಬೇಕಿತ್ತು. ಅರ್ಜುನನಿಗೆ ಕೃಷ್ಣ ಮಾತ್ರ ಸಾಕಿತ್ತು. ಆದ್ರಿಂದ ಅರ್ಜುನ ಹೇಳ್ತಾನೆ, ಕೃಷ್ಣ ನೀನು ಶಸ್ತ್ರವನ್ನು ಹಿಡಿಯದಿದ್ದರೂ ತೊಂದರೆ ಇಲ್ಲ, ನೀನು ಪಕ್ಷದಲ್ಲಿದ್ರೆ ಸಾಕು, ನೀನು ನಮ್ಮ ಜೊತೆಗಿದ್ರೆ ಸಾಕು, ಜಯ ನಮಗೆ ನಿಶ್ಚಿತವಾಗುತ್ತೆ, ಆದ್ದರಿಂದ ನೀನು ನಮ್ಮ ಜೊತೆಗಿರಬೇಕು ಅಂತ ಹೇಳ್ತಾನೆ. ಯತ್ರ ಪಾರ್ಥೋ ಧನುರ್ಧರಃ, ಎಲ್ಲಿ ಕೃಷ್ಣನು ಮತ್ತು ಪಾರ್ಥನು ಇರ್ತಾರೋ ಅಲ್ಲಿ ಜಯ ಎಂಬುದಾಗಿ ಭಗವದ್ಗೀತೆಯೇ ಹೇಳುತ್ತೆ. ಆದ್ರೆ ದುರ್ಯೋಧನಿಗೆ ತುಂಬಾ ಸಂತೋಷವಾದದ್ದು ಏನಪ್ಪಾ ಅಂದ್ರೆ, ಅರ್ಜುನ ಕೃಷ್ಣನ ನಾರಾಯಣಿ ಸೇನೆಯನ್ನ ತೆಗೆದುಕೊಳ್ಳಲಿಲ್ಲ ಅಂತ ಸಂತೋಷ ಆಯ್ತು. ಯಾಕಂದ್ರೆ ಅವನಿಗೆ ಸೇನೆ ಮಾತ್ರ ಬೇಕಿತ್ತು, ಕೃಷ್ಣ ಪಾಂಡವರ ಕಡೆಗೆ ಹೋದ. ಎಲ್ಲಿ ಕೃಷ್ಣ ಇರ್ತಾನೋ ಅಲ್ಲಿ ಜಯ ಇರ್ತದೆ, ನಮಗೆ ಕೃಷ್ಣ ಮಾತ್ರ ಸಾಕು ಎಂಬುದಾಗಿ ಕೇಳಿಕೊಂಡಿದ್ದ ಅವನು. ಆದ್ದರಿಂದ ಪಾರ್ಥ ಭಗವಂತನನ್ನೇ ಆಯ್ಕೆ ಮಾಡಿಕೊಂಡವನು, ಅವನಿಗೆ ಉಪದೇಶವನ್ನು ಕೊಟ್ಟಿದ್ದಾನೆ ಭಗವದ್ಗೀತೆಯನ್ನ.
ಪಾರ್ಥಾಯ ಪ್ರತಿ ಬೋಧಿತಾಂ, ಪಾರ್ಥನಿಗಾಗಿ ಬೋಧಿಸಿದ್ದು. ಯಾರು ಬೋಧಿಸಿದವರು? ಭಗವತಾ ನಾರಾಯಣೇನ ಸ್ವಯಂ. ಇದು ಶ್ರೇಷ್ಠತೆ. ಉಪನಿಷತ್ತುಗಳಲ್ಲಿ ಅಥವಾ ಬೇರೆ ಬೇರೆ ಗ್ರಂಥಗಳಲ್ಲಿ ಬೇರೆ ಬೇರೆ ಉಪದೇಶದವರು ಇರಬಹುದು, ಋಷಿಗಳಿರಬಹುದು, ಮಹಾತ್ಮರಿರಬಹುದು. ಆದರೆ ಭಗವದ್ಗೀತೆ ಏನಪ್ಪಾ ಅಂದ್ರೆ ಸಾಕ್ಷಾತ್ ಪರಮಾತ್ಮನೇ ಬೋಧಿಸಿದ್ದು. ಭಗವದ್ಗೀತೆ ಅಂತ ಹೇಳೋದಕ್ಕೆ ಮಹಾಭಾರತದಲ್ಲಿ ನಮಗೆ ಸಿಗತಕ್ಕಂತಹ 700 ಶ್ಲೋಕಗಳ ಈ ಗೀತೆಗೆ ಭಗವದ್ಗೀತೆ ಎಂಬುದಾಗಿ ಹೇಳ್ತಾರೆ. ಸಾಕ್ಷಾತ್ ಭಗವಂತನೇ ಕೊಟ್ಟಂತ ಉಪದೇಶ, ಶ್ರೀಮನ್ ನಾರಾಯಣನು ಕೊಟ್ಟಂತ ಉಪದೇಶ. ಕೃಷ್ಣನು ವಸುದೇವ ದೇವಕಿಯರ ಪುತ್ರನಾಗಿದ್ದರೂ ಕೂಡ ತನ್ನ ಸ್ವರೂಪವನ್ನ ಎಂದೂ ಮರೆತಿರ್ಲಿಲ್ಲ. ತಾನು ಸೃಷ್ಟಿಕರ್ತನಾದ ಪರಮಾತ್ಮನೇ ಇದ್ದೇನೆ ಅಂತಕ್ಕಂತಹ ಆ ಅಭಿನ್ನವಾದಂತಹ ಜ್ಞಾನ ಅವನಲ್ಲಿ ಸದಾ ಇತ್ತು. ಆ ಜ್ಞಾನದ ಸ್ಥಿತಿಯಲ್ಲಿ, ಯೋಗ ಸ್ಥಿತಿಯಲ್ಲಿ ನಿಂತುಕೊಂಡು ಶ್ರೀಮದ್ ಭಗವದ್ಗೀತೆಯನ್ನು ಉಪದೇಶಿಸಿದ್ದಾನೆ. ಆದ್ದರಿಂದ veda ಹೇಗೆ ಭಗವಂತನ ವಾಣಿಯೋ ಹಾಗೆ ಗೀತೆಯೂ ಕೂಡ ಸಾಕ್ಷಾತ್ ಭಗವಂತನ ವಾಣಿ. ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಂಡು ಅನುಷ್ಠಾನ ಮಾಡಿದರೆ ತುಂಬಾ ಒಳ್ಳೆಯದು. ಅರ್ಥ ಮಾಡ್ಲಿಕ್ಕೊಳ್ಳಿಕ್ಕಾಗ್ಲಿಲ್ಲ ಅಂದಿದ್ರು ಭಗವದ್ಗೀತೆಯ ಪಾರಾಯಣ ಮಾಡಿದ್ರೂ ಸಾಕು, ಅದು ಸಾಕಷ್ಟು ಪುಣ್ಯವನ್ನ ಕೊಡ್ತದೆ, ನಮ್ಮ ಪಾಪವನ್ನು ಕ್ಷಯ ಮಾಡ್ತದೆ. ಯಾಕಂದ್ರೆ ಇದು ಸಾಮಾನ್ಯ ಒಬ್ಬ ವ್ಯಕ್ತಿ ಹೇಳಿದ ಮಾತಲ್ಲ, ಸಾಕ್ಷಾತ್ ಭಗವಂತನು ಹಾಡಿದ ಹಾಡು ಎಂಬುದಾಗಿ ಹೇಳ್ತಾರೆ. ಮಹಾಭಾರತದಲ್ಲಿ ಬರತಕ್ಕಂಥ ಎರಡು ಗ್ರಂಥಗಳು ಬಹಳ ಶ್ರೇಷ್ಠ. ಒಂದು ಭೀಷ್ಮರು ಹೇಳಿರತಕ್ಕಂತಹ ವಿಷ್ಣು ಸಹಸ್ರನಾಮ, ಇನ್ನೊಂದು ಸಾಕ್ಷಾತ್ ಭಗವಂತನೇ ಹೇಳಿರತಕ್ಕಂತಹ ಶ್ರೀಮದ್ ಭಗವದ್ಗೀತೆ. ಇದೆರಡು ವಿಷ್ಣು ಸಹಸ್ರನಾಮ ಹಾಗೂ ಭಗವದ್ಗೀತೆ ಮಹಾಭಾರತದ ಶ್ರೇಷ್ಠ ರತ್ನಗಳಲ್ಲಿ ಎರಡಾಗಿದೆ. ಭಗವದ್ಗೀತೆ ಭಗವಂತನ ವಾಣಿ. ಭಗ ಅಂದ್ರೆ ಏನು? ಸಂಪತ್ತು ಅಂತ ಅರ್ಥ. ಐಶ್ವರ್ಯ, ಧರ್ಮ, ಯಶಸ್ಸು, ವೈರಾಗ್ಯ, ಮೋಕ್ಷ, ಈ ಎಲ್ಲ ವಿಷಯಗಳಲ್ಲಿ ಸಮಗ್ರವಾಗಿ ಶ್ರೇಷ್ಠವಾದಂತಹ ಒಂದು ಸಂಪತ್ತನ್ನು ಹೊಂದಿರುವವನಿಗೆ ಭಗವಂತ ಎಂಬುದಾಗಿ ಕರೀತಾರೆ. ಒಟ್ಟಿನಲ್ಲಿ ಕೇವಲ ಗೀತಾ ಪಾರಾಯಣವಷ್ಟೇ ಸಾಕು ನಮ್ಮ ಚಿತ್ತಶುದ್ಧಿಯನ್ನು ಮಾಡುವ ಸರ್ವ ಸಮಕ್ಷತೆಯನ್ನ, ಸಾಮರ್ಥ್ಯವನ್ನು ಹೇಳುವಾಗ ಮಧುಸೂದನ ಸರಸ್ವತಿಗಳು ಹೇಳ್ತಾರೆ ಪುರಾಣ ಮುನಿನ ಎಂಬುದಾಗಿ. ಪುರಾಣ ಮುನಿ ಅಂತ ಅವರಿಗೆ ಪ್ರಸಿದ್ಧ. ವೇದವ್ಯಾಸ ಎನ್ನುವ ಹೆಸರು ತುಂಬಾ ಪ್ರಸಿದ್ಧವೇ. ಆದರೆ ಇನ್ನೊಂದು ವಿಶೇಷಣವನ್ನು ಸೇರಿಸಿದ್ದಾರೆ, ಪುರಾಣ ಮುನಿ ಅಂತ. 18 ಮುಖ್ಯ ಪುರಾಣಗಳನ್ನ, 18 ಉಪಪುರಾಣಗಳನ್ನ ರಚಿಸಿದ್ದು ಭಗವಾನ್ ವೇದವ್ಯಾಸರು. ವೇದದಲ್ಲಿ ಹೇಳಿರತಕ್ಕಂತಹ ಸಂಗತಿಗಳನ್ನ ಪ್ರತಿಯೊಬ್ಬರಿಗೂ ತಲುಪಿಸುವ ಸಲುವಾಗಿ ಈ ಪುರಾಣ ಅಂತಕ್ಕಂಥ ಒಂದು ಸಾಹಿತ್ಯ ಆರಂಭ ಆಯಿತು. ಆ 18 ಪುರಾಣಗಳನ್ನ ಹಾಗೂ ಉಪಪುರಾಣಗಳನ್ನ ರಚಿಸಿ ಕಥೆಯ ಮುಖಾಂತರ, ದೃಷ್ಟಾಂತಗಳ ಮುಖಾಂತರ ವೇದದ ಸಾರಸರ್ವಸ್ವವನ್ನ ಸಾಮಾನ್ಯ ಜನರಿಗೆ ತಲುಪಿಸುವ ಕೆಲಸವನ್ನ ಭಗವಾನ್ ವೇದವ್ಯಾಸರು ಮಾಡಿದ್ರಿಂದ ಅವರಿಗೆ puraana ಮುನಿ ಎಂಬುದಾಗಿ ಕರೆದಿದ್ದಾರೆ. ಹಾಗೆ ಮಧ್ಯದಲ್ಲಿ ಈ ಭಗವದ್ಗೀತೆ ಅನ್ನುವಂಥದ್ದು ಬರುತ್ತೆ. ಅದನ್ನ ಭಗವಾನ್ ವೇದವ್ಯಾಸರು ಪೋಣಿಸಿದರು, ಸಾಮಾನ್ಯ ಜನರಿಗೆ ಅದನ್ನು ಸಿಲುಕುವ ಹಾಗೆ ಮಾಡಿದರು ಎಂಬುದಾಗಿ ಹೇಳ್ತಾರೆ. ಇನ್ನು ಶ್ರೀಮದ್ ಭಗವದ್ಗೀತೆಯಲ್ಲಿ ಏನು ವಿಷಯ ಇದೆ? ಅದ್ವೈತಾಮೃತ ವರ್ಷಿಣೀ, ಅದ್ವೈತದ ಅಮೃತ ವರ್ಷ ಇದೆ ಎಂಬುದಾಗಿ ಹೇಳ್ತಾರೆ. ಅಮೃತ ಸಾವಿಲ್ಲದ ಹಾಗೆ ನಮ್ಮನ್ನ ಮಾಡುತ್ತೆ. ಯಾರು ಅಮೃತವನ್ನು ಕುಡಿತಾರೋ ಅವರಿಗೆ ಸಾವಿರಲ್ಲ. ಅಮೃತದ ವರ್ಷ ಅಂದ್ರೆ ಮಳೆಗರಿತಾ ಇದೆ ಎಂಬುದಾಗಿ. ಯಾವ ಅಮೃತ? ಅದ್ವೈತಾಮೃತ. ಅದ್ವೈತದ ಅಮೃತವನ್ನ ಯಾರು ಕುಡಿತಾರೋ ಅವರು ಸಾವಿಲ್ಲದವರಾಗುತ್ತಾರೆ. ಅಂತಹ ಅದ್ವೈತದ ಅಮೃತದ ಮಳೆಗೆರೀತಾ ಇದೆ ಭಗವದ್ಗೀತೆ ಎಂಬುದಾಗಿ ಹೇಳ್ತಾರೆ. ಎಂತಹ ಅದ್ಭುತವಾದಂತಹ ಮಾತು. ಈ ಅದ್ವೈತ ಅನ್ನತಕ್ಕಂಥ ಶಬ್ದವೇ ಬಹಳ ಸುಂದರ. ಅದ್ವೈತ ಅಂದ್ರೆ ಎರಡಿಲ್ಲದ್ದು ಅಂತ ಅರ್ಥ. ಇಡೀ ವೇದದ ಸಾರ ಸರ್ವಸ್ವವನ್ನ ಚಿಂತನೆ ಮಾಡಿದಾಗ ನಮಗೆ ಸಿಲುಕ್ತಕ್ಕಂತಹ ತಾತ್ಪರ್ಯ ಏನಪ್ಪಾ ಅಂದ್ರೆ ಅದ್ವೈತವೇ. ಅದ್ವೈತ, ಇಲ್ಲಿ ಎರಡಿಲ್ಲ, ಇರುವುದು ಒಂದೇ ವಸ್ತು. ಸರ್ವಂ ವಿಷ್ಣುಮಯಂ ಜಗತ್, ಪುರುಷ ಏವ ಇದಗುಂ ಸರ್ವಂ, ಆತ್ಮ ಏವ ಇದಗುಂ ಸರ್ವಂ, ಬ್ರಹ್ಮೈವ ಇದಗುಂ ಸರ್ವಂ. ಎಲ್ಲವೂ ರುದ್ರನೇ, ಎಲ್ಲವೂ ಶಿವನೇ, ಎಲ್ಲವೂ ವಿಷ್ಣುವೇ, ಎಲ್ಲವೂ ಪರಬ್ರಹ್ಮವೇ ಎಂಬುದಾಗಿ ಒಕ್ಕೊರಲಿನಿಂದ ವೇದಗಳು ಮತ್ತೆ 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 ಸಾರಿವೆ. ಈ ದ್ವೈತದ ಮಾರ್ಗದಿಂದಲೇ ಅದ್ವೈತಕ್ಕೆ ಹೋಗಬೇಕಾಗಿರೋದ್ರಿಂದ, ಉಪಾಸನೆಯ ಕರ್ಮಯೋಗದ ಮಾರ್ಗದಿಂದಲೇ ಜ್ಞಾನ ಪ್ರಾಪ್ತಿಯಾಗಿರ್ಬೇಕಾಗಿರೋದ್ರಿಂದ, ಚಿತ್ತಶುದ್ಧಿಯ ಹಂತದಲ್ಲಿ ಆ ಅದ್ವೈತ ಸ್ವರೂಪನಾದ ಪರಮಾತ್ಮನನ್ನ ದ್ವೈತ ದೃಷ್ಟಿಯಿಂದ ನೋಡಿ ಉಪಾಸನೆ ಮಾಡತಕ್ಕಂಥದ್ದು, ಯೋಗ ಬುದ್ಧಿಯಿಂದ ಕರ್ಮ ಮಾಡತಕ್ಕಂಥದ್ದು ಸರಿಯಾಗಿದೆ. ಅದನ್ನ ಪ್ರಧಾನವಾಗಿ ಒತ್ತಿ ಹೇಳುವುದರಿಂದ ನಮಗೆಲ್ಲೋ ಒಂದು ಕಡೆಗೆ ಭಗವದ್ಗೀತೆ ಅದ್ವೈತವನ್ನು ಹೇಳ್ತಾ ಇದೆಯಾ ಅನ್ನುವ ಸಂದೇಹವನ್ನು ಕೊಡಬಹುದು. ವಾಸ್ತವ ಹಾಗಲ್ಲ. ಭಗವದ್ಗೀತೆಯ ಪ್ರತಿಯೊಂದು ಶ್ಲೋಕಗಳೂ ಕೂಡ ತಾತ್ಪರ್ಯದಿಂದ ಅದ್ವೈತವನ್ನೇ ಪ್ರತಿಬೋಧಿಸ್ತಾ ಇರುವುದರಿಂದ ಅದ್ವೈತ ಅಮೃತವರ್ಷಿಣಿ ಎಂಬುದಾಗಿ ಧ್ಯಾನ ಶ್ಲೋಕ ಹೇಳುತ್ತೆ. ಭಗವತಿ, ಇದು ಭಗವದ್ಗೀತೆ ಅನ್ನೋದು ತಾಯಿ ಭಗವತಿ. ಅಷ್ಟಾದಶಾಧ್ಯಾಯಿನಿ, 18 ಅಧ್ಯಾಯಗಳನ್ನು ಒಳಗೊಂಡದ್ದು ಭಗವದ್ಗೀತೆ. ಇನ್ನು ಅಂಬ ತ್ವಾಮ ಅನುಸಂದಧಾಮಿ, ಅಂಬ ಅಂದ್ರೆ ಅಮ್ಮ ಅಂತ ನಾವು ಕನ್ನಡದಲ್ಲಿ ಕರೆಯುವ ಹಾಗೆ, ತತ್ಸಮ ತದ್ಭವ. ಹೇ ಅಮ್ಮ, ಹೇ ತಾಯಿ, ನಿನ್ನನ್ನು ನಾನು ಅನುಸಂದಧಾಮಿ, ಧ್ಯಾನ ಮಾಡ್ತೇನೆ. ಯಾವುದಕ್ಕಾಗಿ ಧ್ಯಾನ ಮಾಡ್ತೇನೆ? ಹೇ ಭಗವದ್ಗೀತೆ ತಾಯಿ, ನಿನ್ನನ್ನ ಧ್ಯಾನ ನಾನು ಯಾವುದಕ್ಕಾಗಿ ಮಾಡ್ತೇನೆ ಅಂದ್ರೆ ಭವದ್ವೇಷಿಣಿ, ನೀನು ಭವವನ್ನ ದ್ವೇಷಿಸ್ತೀಯ, ಭವ ಅಂದ್ರೆ ಹುಟ್ಟಿದ್ದು ಅಂತ. ಯಾವ್ದ್ಯಾವ್ದು ಹುಟ್ಟಿದೆಯೋ ಅದೆಲ್ಲ ಭವ. ಯಾವುದು ಹುಟ್ಟಿದೆ? ಸಂಸಾರ. ಹುಟ್ಟಿದ್ದು ಸಂಸಾರ. ಸುಖ, ದುಃಖ, ಲಾಭ, ನಷ್ಟ, ಜಯ, ಅಪಜಯ, ಮಾನ, ಅಪಮಾನ, ಈ ಮುಂತಾದ ದ್ವಂದ್ವಾತ್ಮಕವಾದ ಸೃಷ್ಟಿ ಏನಿದೆ ಇದಕ್ಕೆ ಸಂಸಾರ ಎಂಬುದಾಗಿ ಕರೀತಾರೆ. ಕನ್ನಡ ಭಾಷೆಯಲ್ಲಿ ಸಂಸಾರಿ ಅಂದ್ರೆ ಮದುವೆ ಆದವನು, ಹೆಂಡತಿ ಮಕ್ಕಳನ್ನು ಹೊಂದಿರುವವನಿಗೆ ಸಂಸಾರಿ ಅಂತ. ಆದ್ರೆ ಶಾಸ್ತ್ರಗಳಲ್ಲಿ ಸಂಸಾರ ಅಂತ ಹೇಳಿದ್ರೆ ಕರ್ತೃತ್ವ ಭೋಕ್ತೃತ್ವ ರೂಪ ಸಂಸಾರ ಅಂತ. ನಾನು ಮಾಡುವವನು, ನಾನು ಅನುಭವಿಸುವವನು ಅನ್ನುವ ಪ್ರಜ್ಞೆ ಯಾರಲ್ಲಿದೆಯೋ ಅವನು ಸಂಸಾರಿ ಎಂಬುದಾಗಿ. ಅಂದ್ರೆ ಜೀವಾತ್ಮ ಭಾವವುಳ್ಳವನು ಅಂತ ಅರ್ಥ. ಈ ಜೀವಾತ್ಮ ಭಾವವುಳ್ಳವನಿಗೆ ಸುಖ ದುಃಖಾತ್ಮಕವಾದ ದ್ವಂದ್ವ ಪ್ರಪಂಚದಿಂದ ಬಿಡಿಸಿಕೊಳ್ಳಿಕ್ಕಾಗಲ್ಲ. ಅದಕ್ಕೆ ಬಂಧನ ಅಂತ ಹೇಳ್ತಾರೆ. ಭವಬಂಧನ ಎಂಬುದಾಗಿ ಶಬ್ದ ಕೇಳಿರ್ತೀವಿ ನೀವು. ಸಂಸಾರ ಅಂದ್ರೂ ಒಂದೇ, ಭವ ಅಂದ್ರೂ ಒಂದೇ, ಬಂಧನ ಅಂದ್ರೂ ಒಂದೇ. ಈ ಭಗವದ್ಗೀತೆ ಏನ್ ಮಾಡ್ತಾಳೆ ಅಂದ್ರೆ ಈ ಭವಬಂಧನವನ್ನ ಬಿಡಿಸ್ತಾಳೆ ಅಂತ. ಭವದ್ವೇಷಿಣಿ ಅಂದ್ರೆ ಸಂಸಾರವನ್ನ ಅವಳು ದ್ವೇಷ ಮಾಡ್ತಾಳೆ ಅಂತ. ಹೌದು, ಈ ಶಬ್ದಗಳೆಲ್ಲ ಗುರುಮುಖೇನ ನಾವು ಪರಂಪರೆಯಲ್ಲಿ ಅಧ್ಯಯನ ಮಾಡ್ಲಿಲ್ಲ ಅಂದ್ರೆ ತಪ್ಪು ತಿಳುವಳಿಕೆ ಕಾರಣ ಆಗ್ತದೆ. ಭಗವದ್ಗೀತೆ ಓದಿದ್ರೆ ಸಂಸಾರ ಒಡಿತದೆ ಅಂತ ತಿಳ್ಕೊಂಡ್ರೆ ಕಷ್ಟ. ಯಾಕೆ? ಭವದ್ವೇಷಿಣಿ, ಸಂಸಾರವನ್ನು ದ್ವೇಷ ಮಾಡ್ತಾಳೆ ಭಗವದ್ಗೀತೆ ಅಂದ್ರೆ ಭಗವದ್ಗೀತೆ ಮನೇಲಿ ಓದ್ಬಿಟ್ರೆ ನಮ್ ಸಂಸಾರಕ್ಕೆ ತೊಂದರೆ ಅಪ್ಪ, ಹಾಗೆಲ್ಲ ಯೋಚನೆ ಮಾಡುವವರಿದ್ದಾರೆ. ಭಗವದ್ಗೀತೆ ಫೋಟೋ ಇಟ್ಕೊಳ್ಳೋದ್ರಿಂದ, ಮಹಾಭಾರತದ ಪುಸ್ತಕಗಳನ್ನು ಇಟ್ಕೊಳ್ಳೋದ್ರಿಂದ ಜಗಳಗಳಾಗಲ್ಲ. ಜಗಳಗಳು ಆಗುವಂತ ಸಂದರ್ಭ ಇದ್ದರೆ ಅದನ್ನ ನಿಲ್ಲಿಸುತ್ತೆ ಅಥವಾ ಅದರ ಶಕ್ತಿಯನ್ನ ಕಡಿಮೆ ಮಾಡುತ್ತೆ. ಆದ್ರಿಂದ ಭವದ್ವೇಷಿಣಿ ಅಂದ್ರೆ ಸಂಸಾರ ದ್ವೇಷ ಮಾಡ್ತಾಳೆ ಅಂತ ತಿಳ್ಕೊಳ್ಬೇಡಿ. ಸಂಸಾರ ಅಂದ್ರೆ ಹುಟ್ಟು ಸಾವಿನ ಚಕ್ರ, ಭಾವ, ಅಹಂಕಾರ ಪ್ರಜ್ಞೆ, ಇನ್ನು ದುಃಖ, ಈ ಸಮಸ್ಯೆಗಳನ್ನೇ ಸಂಸಾರ ಅಂತ ಕರೆದಿದೆಯೇ ಹೊರತು ಬೇರೇನಲ್ಲ. ಅದರಿಂದ ಬಂಧನವನ್ನ ಬಿಡಿಸಿ ಮೋಕ್ಷದೆಡೆಗೆ ಕರೆದುಕೊಂಡು ಹೋಗ್ತಾಳೆ ಎಂಬುದೇ ಈ ಒಂದು ಧ್ಯಾನ ಶ್ಲೋಕದ ಅರ್ಥ. ಇದಲ್ಲದೆ ಇನ್ನೊಂದು ಧ್ಯಾನ ಶ್ಲೋಕ ಇದೆ, ಇದು ಬಹಳ ಸುಂದರವಾದದ್ದು. ಸರ್ವೋಪನಿಷದೋ ಗಾವೋ ದೋಗ್ಧಾ ಗೋಪಾಲನಂದನಃ ಪಾರ್ಥೋ ವತ್ಸ ಸುಧೀರ್ಭೋಕ್ತ ದುಗ್ಧಂ ಗೀತಾಮೃತಂ ಮಹತ್. ಇದು ಕೂಡ ಭಗವದ್ಗೀತೆಯನ್ನೇ ಸ್ತುತಿಸ್ತಕ್ಕಂತಹ ಧ್ಯಾನ ಶ್ಲೋಕವಾಗಿದೆ. ಇಲ್ಲೊಂದು ರೂಪಕವನ್ನ ಕೊಟ್ಟಿದ್ದಾರೆ ಅವರು, ಹೋಲಿಕೆಯನ್ನು ಕೊಟ್ಟಿದ್ದಾರೆ. ಏನು? ಹಸುಗಳಿಗೂ ಹಸುವಿನ ಹಾಲು ಕರೆಯುವಂತಹ ಗೋವಳನಿಗೂ ಮತ್ತು ಕರುವಿಗೂ ಒಂದು ಕಡೆಯಲ್ಲಿ ಹೋಲಿಕೆಯನ್ನು ಕೊಟ್ಟು, ಮತ್ತೊಂದು ಕಡೆಯಲ್ಲಿ ಉಪನಿಷತ್ತುಗಳಿಗೂ ಶ್ರೀಕೃಷ್ಣನಿಗೂ ಅರ್ಜುನನಿಗೂ ಮತ್ತು ಭಗವದ್ಗೀತೆಗೂ. ಒಂದು ಕಡೆಯಲ್ಲಿ ಹಸುಗಳು, ಹಾಲು ಕರೆಯುವ ಗೋಪಾಲ, ಹಾಲು ಕರೆಯುವಾಗ ಕೆಚ್ಚಲಿಗೆ ಬಾಯಿ ಹಾಕುವ ವತ್ಸ ಅಥವಾ ಕರು ಮತ್ತು ಹಾಲು, ಈ ನಾಲ್ಕು ಸಂಗತಿಗಳು. ಇನ್ನೊಂದು ಕಡೆ ಉಪನಿಷತ್ತುಗಳು, ಶ್ರೀಕೃಷ್ಣ ಪರಮಾತ್ಮ, ಅರ್ಜುನ ಮತ್ತು ಭಗವದ್ಗೀತೆ, ಇದೆರಡನ್ನ ಹೋಲಿಕೆ ಮಾಡಿದೆ ಈ ಶ್ಲೋಕದಲ್ಲಿ. ಸರ್ವೋಪನಿಷದೋ ಗಾವೋ, ಎಲ್ಲ ಉಪನಿಷತ್ತುಗಳು ಹಸುಗಳು ಇದ್ದ ಹಾಗೆ. ಉಪನಿಷತ್ತುಗಳು ವೇದದ ಸಾರ. ವೇದದ ಕೊನೇ ಭಾಗದಲ್ಲಿ ಬರೋದ್ರಿಂದ ಅದಕ್ಕೆ ವೇದಾಂತ ಅಂತಾನು ಕೂಡ ಕರೀತಾರೆ. ಅಂಥ ಅನೇಕ ಉಪನಿಷತ್ತುಗಳಿವೆ. ಆ ಎಲ್ಲ ಉಪನಿಷತ್ತುಗಳು ಒಂದು ಹಸುವಿನ ಮಂದೆ, ಹಸುವಿನ ಒಂದು ಸಮೂಹ ಅಂತ ಭಾವಿಸಿಕೊಂಡ್ರೆ ಆ ಹಸುಗಳನ್ನೆಲ್ಲ ಹೊಡೆದುಕೊಂಡು ಹೋಗುವವನು ಯಾರು? ದೋಗ್ಧ ಗೋಪಾಲನಂದನ. ಹಸುಗಳನ್ನ ಕಾಡಿಗೆ ಮೇಯಿಸಿಕೊಂಡು ಬಂದು ಆ ಹಾಲನ್ನೆಲ್ಲ ಕರೆಯುವವನು ಗೋಪಾಲನಂದನ, ಗೋಪಾಲರ ಗೊಲ್ಲರ ಹುಡುಗ. ಗೊಲ್ಲರ ಹುಡುಗ ಅಂತ ಕಾವ್ಯ ಭಾಷೆಯಲ್ಲಿ ಕರೆದರೂ ಕೂಡ ಇಲ್ಲಿ ಶ್ರೀಕೃಷ್ಣನೇ ಆಗಿದ್ದಾನೆ ಎಂಬುದು ಸ್ಮರಿಸಿಕೊಳ್ಳಬೇಕು. ಉಪನಿಷತ್ತುಗಳೆಂಬ ಹಸುಗಳಿಂದ ಶ್ರೀಕೃಷ್ಣ ಪರಮಾತ್ಮನೆಂಬ ಗೊಲ್ಲನು ಹಾಲನ್ನ ಕರೆದನಂತೆ. ಹಾಲಂದ್ರೆ ಏನು? ಆ ಹಸುಗಳ ಸಾರ. ಹಸುವಿನ ಸಾರಕ್ಕೆ ಹಾಲು ಎಂಬುದಾಗಿ ಹೇಳ್ತಾರೆ. ಉಪನಿಷತ್ತಿನ ಸಾರ ಎಲ್ಲವೂ ಕೂಡ ಭಗವದ್ಗೀತೆಯ ರೂಪದಲ್ಲಿ, ಹಾಲಿನ ರೂಪದಲ್ಲಿ ಎಂಬುದರ್ಥ. ಹಾಲು ಕರೆಯುವಾಗ ನೇರವಾಗಿ ಕೆಚ್ಚಲಿಗೆ ಕೈ ಹಾಕಿ ವತ್ಸ ಅಂದ್ರೆ ಕರುವಿಗೋಸ್ಕರ ತಾಯಿ ಹಾಲನ್ನು ಸುರಿಸ್ತಾಳೆ. ಆ ಕರುವಿಗೋಸ್ಕರ ಕೊಟ್ಟಂತ ಹಾಲನ್ನ ಕರೆದು ನಾವು ಉಪಯೋಗಿಸ್ತೇವೆ, ದೋಷವೇನಿಲ್ಲ, ಆದ್ರೂ ಕೂಡ ಜೀರ್ಣವಾಗ್ತದೆ. ಆದ್ರಿಂದ ಹಾಲು ಬರುವುದಕ್ಕೆ ಕಾರಣವಾಗತಕ್ಕಂತಹ ವಸ್ತು ಯಾರ? ಅದು ಹಸು ಆಗ್ತದೆ. ಹಾಗೆ ಉಪನಿಷತ್ತೆಂಬ ಹಸುಗಳಿಂದ ಗೋಪಾಲನಂದನಾಗಿರುವ ಕೃಷ್ಣ ಹಾಲನ್ನ ಕರೀತಾನೆ. ಆದ್ರೆ ಹಾಲು ಬರುವುದಕ್ಕೆ ಕಾರಣ ಆದವನು ಯಾವನು? ಅರ್ಜುನ ಎನ್ನತಕ್ಕಂಥ ವತ್ಸ ಕರು. ಕರು ಏನು ಮಾಡ್ತದೆ? ಮಧ್ಯೆ ಮಧ್ಯೆ ಕೆಚ್ಚಲಿಗೆ ಬಾಯಿ ಹಾಕಿ ಹಾಲನ್ನ, ಕೆಚ್ಚಲನ್ನ ಬಾಯಿ ಹಾಕಿ ಹಾಲನ್ನು ಕುಡಿಯುತ್ತೆ. ಹಾಗೆ ಅರ್ಜುನ ಶ್ರೀಕೃಷ್ಣ ಉಪದೇಶ ಕೊಡುವಾಗ ಮಧ್ಯೆ ಮಧ್ಯೆ ಬಾಯಿ ಹಾಕ್ತಾನೆ. ಬಾಯಿ ಹಾಕೋದ್ರೆ ಏನರ್ಥ? ಪ್ರಶ್ನೆಗಳನ್ನು ಕೇಳ್ತಾನೆ. ಅನೇಕ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದರಿಂದ ಶ್ರೀಕೃಷ್ಣನು ಅನೇಕ ಬಗೆಯಾಗಿ ಉಪದೇಶವನ್ನ ಕೊಡಬೇಕಾದಂತಹ ಪ್ರಸಂಗ ಬರ್ತದೆ. ಆದ್ದರಿಂದ ಅರ್ಜುನನ ನಿಮಿತ್ತವಾಗಿ ಈ ಉಪನಿಷತ್ತುಗಳ ಸಾರ ಸರ್ವಸ್ವವಾದ ಭಗವದ್ಗೀತೆಯನ್ನ ಭಗವಂತನಾದ ಕೃಷ್ಣ ನಮಗೆ ಕೊಟ್ಟ ಅಂತ ಈ ಧ್ಯಾನ ಶ್ಲೋಕ ಹೇಳುತ್ತೆ.
ಸುಧೀರ್ಭೋಕ್ತ ದುಗ್ಧಂ ಗೀತಾಮೃತಂ ಮಹತ್. ಈ ಉಪನಿಷತ್ತುಗಳ ಸಾರವಾದ ಭಗವದ್ಗೀತೆ ಎಂಬ ಹಾಲು ಸುಧಿಗಳು, ಸುಧಿ ಅಂದ್ರೆ ಸಾಧಕರು, ಸಜ್ಜನರು ಅಂತ ಅರ್ಥ, ಅವರು ಅನುಭವಿಸ್ತಾ ಇದ್ದೇವೆ ಅಂತ. ನಾವೆಲ್ಲರೂ ಕೂಡ ಅರ್ಜುನ ನಿಮಿತ್ತದಿಂದ ಉಪನಿಷತ್ತುಗಳ ಸಾರವಾಗಿರತಕ್ಕಂತಹ ಭಗವದ್ಗೀತೆಯನ್ನ ಅನುಭವಿಸ್ತಾ ಇದ್ದೇವೆ. ಉಪನಿಷತ್ತುಗಳ ಸಾರವೇ ಭಗವದ್ಗೀತೆ ಎಂದ ಮೇಲೆ ಗೀತೆಯ ಶ್ರೇಷ್ಠತೆಯನ್ನೇ ಇನ್ನೇನು ಹೇಳಬೇಕು.